ಹಿಂದುತ್ವಕ್ಕಾಗಿ ಹೋರಾಟ ಅಗತ್ಯ: ಪ್ರವೀಣ್ ತೊಗಡಿಯ ಉತ್ಸಾಹಭರಿತ ಕರೆ. ಈ ದೇಶದ ಹಿಂದೂಗಳು ಎಲ್ಲರೂ ಒಂದಾಗಿ ಹಿಂದುತ್ವದ ಹಕ್ಕು ಮತ್ತು ರಕ್ಷಣೆಗೆ ಧೈರ್ಯದಿಂದ ಹೋರಾಡಬೇಕು ಎಂಬ ಪೋಷಕ ಸಂದೇಶವನ್ನ ಅಂತಾರಾಷ್ಟ್ರೀಯ ಹಿಂದೂ ಪರಿಷತ್ನ ಸಂಸ್ಥಾಪಕ ಪ್ರವೀಣ್ ಭಾಯ್ ತೊಗಡಿಯ ಅವರು ಬುಧವಾರ ಜೇವರ್ಗಿಯಲ್ಲಿ ನಡೆದ ಹಿಂದೂ ಧರ್ಮಸಭೆಯಲ್ಲಿ ವ್ಯಕ್ತಪಡಿಸಿದರು. ಪಟ್ಟಣದ ಸಜ್ಜನ್ ಕಲ್ಯಾಣ ಮಂಟಪದಲ್ಲಿ ಸಂಜೆ 4 ಗಂಟೆಗೆ ಆಯೋಜಿಸಲ್ಪಟ್ಟ ಈ ಧರ್ಮ ಸಭೆಯು ಜ್ಯೋತಿ ಬೆಳಗಿಸುವುದರ ಮೂಲಕ ಪ್ರಾರಂಭಗೊಂಡಿತು. ಸಭೆಯಲ್ಲಿ ಪ್ರವೀಣ್ ತೊಗಡಿಯ ಅವರು ಪ್ರಬೋಧನಾತ್ಮಕ ಭಾಷಣ ನೀಡಿ ಹಿಂದೂ ಸಮುದಾಯವನ್ನ ಜಾಗೃತಿಗೊಳಿಸುವ ನಿಟ್ಟಿನಲ್ಲಿ ಹಲವು ವಿಚಾರಗಳನ್ನು ಹಂಚಿಕೊಂಡರು. ರಾಮ ಮಂದಿರ ಹೋರಾಟ ಯಶಸ್ಸಿನ ಸಂಕೇತ. 4 ಶತಮಾನಗಳಿಂದ ಸಾಗಿದ ರಾಮ ಮಂದಿರ ಹೋರಾಟದ ವಿಜಯ ಈಗ ಸಾಕಾರವಾಗಿದೆ. ಅಯೋಧ್ಯೆಯಲ್ಲಿಯೇ ರಾಮ ಮಂದಿರ ನಿರ್ಮಾಣವಾಗಬೇಕು ಎಂಬುದು ನಮ್ಮ ಸಂಕಲ್ಪವಾಗಿತ್ತು. ಹಲವು ಹಿಂದೂಗಳು ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ಹೋರಾಟವದು ಎಂದು ಅವರು ಹೇಳಿದರು. ಜನಸಂಖ್ಯೆ ನಿಯಂತ್ರಣ ಹಿಂದೂಗಳ ಭವಿಷ್ಯದ ಭದ್ರತೆಗಾಗಿ. ಭಾರತದಲ್ಲಿ ಮುಸ್ಲಿಮರ ಜನಸಂಖ್ಯೆ 1947ರಲ್ಲಿ 6% ಇತ್ತು. ಇಂದು ಅದು 15%ಗೆ ಏರಿಕೆಯಾಗಿದೆ. ಆದರೆ ಹಿಂದೂಗಳ ಸಂಖ್ಯೆಯಲ್ಲಿ 10% ಇಳಿಕೆ ಸಂಭವಿಸಿದೆ ಎಂಬುದಾಗಿ ಅವರು ಕಳವಳ ವ್ಯಕ್ತಪಡಿಸಿದರು. ದೇಶದ ಭದ್ರತೆ ಮತ್ತು ಹಿಂದೂ ಸಮಾಜದ ಉಳಿವಿಗಾಗಿ ಕೂಡಲೇ ಜನಸಂಖ್ಯೆ ನಿಯಂತ್ರಣ ಅನಿವಾರ್ಯವಾಗಿದೆ ಎಂದು ಒತ್ತಾಯಿಸಿದರು. ಪಾಕಿಸ್ತಾನ ಹಾಗೂ ಬಾಂಗ್ಲಾದೇಶಗಳಲ್ಲಿ ಹಿಂದೂಗಳು ಇದ್ರೂ ಇಂದು ಅವರ ಅಸ್ತಿತ್ವವೇ ಇಲ್ಲದಂತಾಗಿದೆ ಎಂಬುದನ್ನು ಅವರು ಸ್ಮರಿಸಿದರು. ಭಾರತದಲ್ಲಿರುವ ಬಾಂಗ್ಲಾ ಅಕ್ರಮ ವಲಸೆದಾರರನ್ನ ಹಿಂದಿರುಗಿಸುವಲ್ಲಿ ಎಲ್ಲರೂ ಸಿದ್ಧರಾಗಬೇಕು ಎಂದು ಹೇಳಿದರು. ಹನುಮಾನ್ ಚಾಲೀಸ ಪಠಣ ಸಾಂಸ್ಕೃತಿಕ ಪುನರ್ಜೀವನದ ಸೂಚನೆ. ಪ್ರತಿ ಶನಿವಾರ ಪ್ರತಿ ಗ್ರಾಮದಲ್ಲಿ ಸಾಮೂಹಿಕ ಹನುಮಾನ್ ಚಾಲೀಸ ಪಠಣ ನಡೆಯಬೇಕು. ಇದರ ಮೂಲಕ ಹಿಂದೂಗಳ ಆಧ್ಯಾತ್ಮಿಕ ಬಲ ಹೆಚ್ಚಬೇಕಾಗಿದೆ ಎಂದು ಹಿಂದೂ ಕಾರ್ಯಕರ್ತರಿಗೆ ಉತ್ಸಾಹದ ಕರೆ ನೀಡಿದರು. ಪರಧರ್ಮ ಪ್ರೀತಿಯ ಸಂಸ್ಕೃತಿ, ಶ್ರೀ ಮಲ್ಲಣ್ಣಪ್ಪ ಮಹಾಸ್ವಾಮಿಗಳ ಆಶೀರ್ವಚನ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ ತೊನಸನಹಳ್ಳಿ ಅಲ್ಲಮಪ್ರಭು ಪೀಠದ ಡಾಕ್ಟರ್ ಮಲ್ಲಣ್ಣಪ್ಪ ಮಹಾಸ್ವಾಮಿಗಳು ಮಾತನಾಡುತ್ತಾ, ಹಿಂದೂ ಧರ್ಮವು ಸನಾತನವಾದುದು. ಜಗತ್ತಿನಲ್ಲಿ ಧರ್ಮದ ಕಲ್ಪನೆಯೇ ಇಲ್ಲದ ಸಂದರ್ಭದಲ್ಲಿ ಈ ಧರ್ಮವು ಭಾರತದ ಮಣ್ಣಿನಲ್ಲಿ ಅಸ್ತಿತ್ವದಲ್ಲಿತ್ತು ಎಂದರು. ಇದು ಪರಧರ್ಮವನ್ನು ಪ್ರೀತಿಸುವ ವಿಶಿಷ್ಟ ಧರ್ಮವಾಗಿದೆ ಎಂಬ ಅಭಿಪ್ರಾಯವನ್ನ ಹಂಚಿಕೊಂಡರು. ಉಪಸ್ಥಿತ ಗಣ್ಯರು. ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧೀಶರು, ಹಿಂದೂ ಕಾರ್ಯಕರ್ತರು, ರಾಜಕೀಯ ಮುಖಂಡರು ಹಾಗೂ ಮಹಿಳೆಯರು ಹಲವರು ಪಾಲ್ಗೊಂಡಿದ್ದರು. ಪ್ರಮುಖರು.
हिंदू 10% लगभग कम हुआ है, 8%, और मुसलमान 47 में 6% था, वह 150 गुना बढ़कर आज 15% है।
हम 150 गुना बढ़ते कहते थे कि मंदिर बनेगा, मंदिर वही बनेगा, कोई चाहेगा तो भी मंदिर बनेगा और कोई नहीं चाहेगा तो उनकी छाती पर पांव रखकर मंदिर बनाएंगे। भगवान के विश्वास और संकल्प से बोलते थे। आज 20 करोड़ मुसलमान है, वह 75 साल में बढ़कर 60 करोड़ होगा। वह भारत की ओर देखो, जहां 60 करोड़ मुसलमान होगा, 50 करोड़ हिंदू होगा। क्या बनाया हुआ अयोध्या का राम मंदिर बचेगा? क्या पाकिस्तान में एक भी हिंदुओं का मंदिर रहने दिया? बांग्लादेश में रहने दिया? क्या कश्मीर घाटी में कोई हिंदू मंदिर बचा क्या? और सिर्फ मंदिर नहीं, हमारा घर नहीं बचेगा। इसलिए मैं भारत के लोगों के सामने एक बहुत बड़ी योजना लेकर आया हूं। सबको मेरे साथ बोलना है, हाथ उठाओ, उठाओ।
ಸೋಫಾನಾಥ ಶ್ರೀಗಳು, ತ್ರಿವಿಕ್ರಮಾನಂದ ಮಠ, ಮಲ್ಲಿಕಾರ್ಜುನ ಬಿ ಆದೋನಿ, ಗಂಗಾಧರ್ ವಿಶ್ವಕರ್ಮ, ರಮೇಶ್ ಕುಲಕರ್ಣಿ, ಶಂಭುನಾಥ ಆಲಬಾಳ, ನಾಗರಾಜ್ ಓಂ, ಈಶ್ವರ್ ಹಿಪ್ಪರಗಿ, ಮಾಣಿಕ ಕೆಲ್ಲೂರ, ಚಂದ್ರಶೇಖರ್ ಜೈನಾಪುರ, ರಾಜಕೀಯ ಮುಖಂಡರಾದ ರೇವಣಸಿದ್ದಪ್ಪ ಸಂಕಾಲಿ, ಹಳೆಪ್ಪ ಆಚಾರ್ಯ ಜೋಶಿ, ಮಲ್ಲಶೆಟ್ಟಪ್ಪ ಗೌಡ ಹಿರೇಗೌಡ, ಪ್ರಶಾಂತ ಗೌಡ ಮಾಲಿಪಾಟೀಲ್, ಭೀಮಾಶಂಕರ್ ಯಲಗೋಡ್, ಲಿಂಗರಾಜ್ ರಾಸಣಗಿ, ಬಸವರಾಜ್ ಹುಗ್ಗಿ, ಸಿದ್ದು ಜೈನಾಪುರ್, ವೀರೇಶ್ ಜೈನಾಪುರ್ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ರವಿಕುಮಾರ್ ಜೇವರ್ಗಿ.